ಇವತ್ತು ಏನು ಮೀಸಲಾತಿ ಬಂದು ಸಮಾನತೆ ಅಂತೇಳಿ ಹೆಣ್ಮಕ್ಳಿಗೂ ಅವಕಾಶಗಳು ಸಿಗುತ್ತೆ.
ಆಡಿಯೋ ಓಕೆನಾ?
ಏನು ಪತ್ರಕರ್ತರು ಇವತ್ತು ಮಾಧ್ಯಮದ ಸ್ನೇಹಿತರು ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ.
ಓಕೆನಾ?
ನಾನು ಸುಮಾರು 20 ವರ್ಷಗಳಿಗಿಂತ ಹೆಚ್ಚಾಗಿ ಸಮಾಜದ ಒಂದು ಸೇವಕನಾಗಿ ಭಾಗವಹಿಸ್ತಿದ್ದೆ. ಇವತ್ತು ನನಗೆ ಸ್ವಲ್ಪ ಬೇಸರ ಅನಿಸುತ್ತೆ, ನನಗೆ ಗೊತ್ತಿರಲಿಲ್ಲ. ಸಮಾಜ ಸೇವೆಯನ್ನು ಮಾಡ್ತಾ ಜನರ ಕಷ್ಟ ಸುಖದಲ್ಲಿ ಭಾಗಿಯಾಗುವ ಬಳಸ್ಕೊಂಡು ಆ ನಿಜವಾದ ರೌಡಿಗಳು ವಿಧಾನಸೌಧಕ್ಕೆ ಹೋಗಿದ್ದಾರೆ. ಸಮಾಜ ಸೇವೆ ಮಾಡ್ತಾ ಜನರ ಬದುಕಲ್ಲಿ ಕಷ್ಟ ಸುಖ ಭಾಗಿಯಾಗುವಂಥವ್ರು ಇವತ್ತು ರೌಡಿ ಶೀಟರ್ ಆಗಿದ್ದಾರೆ. ನಾನು ಅದನ್ನು ಆಮೇಲೆ ಹೇಳ್ತೀನಿ, ಯಾರು ಮಾಡಿದ್ರು ಹೆಂಗ್ ಮಾಡಿದ್ದಾರೆ ಅಂತ. ನನಗೆ ನಾಚಿಕೆನೂ ಆಗ್ತದೆ, ಒಂಥರ ಮುಜುಗರನೂ ಆಗ್ತದೆ ನಿಮ್ಮ ಹತ್ರ ಇದನ್ನ ಮಾತಾಡಲಿಕ್ಕೆ. ಆದರೆ ಸತ್ಯ ಮಾತಾಡಲಿಲ್ಲ ಅಂದರೆ ಅಯೋಗ್ಯರ ಪನಿಷ್ಮೆಂಟ್ ಆಗೋದಿಲ್ಲ, ಅಯೋಗ್ಯರ ಬಗ್ಗೆ ಸಮಾಜಕ್ಕೆ ಗೊತ್ತಾಗೋದಿಲ್ಲ. ಏಕೆಂದರೆ ಬೇಲ್ ತಗೊಂಡು ಈಚೆ ಬಂದ ತಕ್ಷಣ ಮಠಾಧೀಶರನ್ನು ಭೇಟಿ ಮಾಡ್ತಾರೆ, ದೇವಾಲಯಗಳು ಭೇಟಿ ಮಾಡ್ತಾರೆ, ವಾರ್ಡಲ್ಲಿ ಸುತ್ತಲೂ ಒಬ್ಬ ಅಯೋಗ್ಯ ಒಂದು ಮದುವೆ ಅಂತ ಮಾಡಿದ್ರೆ ಅವ್ರು ಜೀವನ ಮಾಡಲಿಕ್ಕೆ ಮಾಡ್ತಾರೆ. ನನ್ನ ಎದುರಾಳಿ ಯಾವುದೇ ಸ್ಟಾರ್ಗಳು ಕಳಿಸಿದ್ರು, ಮಾಡಲ್ಗಳು ಕಳಿಸಿದ್ರು, ಕಾರ್ಯಕರ್ತರನ್ನು ಬಿಟ್ಟರು ಸಿಗ್ಲಿಲ್ಲ ವಿಡಿಯೋ ಮಾಡ್ಕೊಳ್ಳಿಕ್ಕೆ, ಅಶ್ಲೀಲ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಅಂತ ಒಬ್ಬ ಶಾಸಕ ಬೇಕೇ ಬೇಕು ಅನ್ನೋ ಹಠಕ್ಕೆ ಬೀಳ್ತಾನೆ. ಹಠಕ್ಕೆ ಬಿದ್ದು ಏನೂ ಆಗಲಿಲ್ಲ ಅಂದರೆ ಕೊನೆಗೆ ಅವ್ರ ಬೆಡ್ರೂಮ್ಗಾದ್ರೂ ಕ್ಯಾಮ್ರಾ ಫಿಟ್ ಮಾಡಿ ಅನ್ನೋಂಥ ಆಫರ್ ಕೊಡ್ತಾನೆ. ಇವನೊಬ್ಬ ಶಾಸಕ ಹತ್ರ ನಮ್ಮ ಮುಖಂಡರ ಹತ್ರ, ನೀವು ಹೆಂಗೂ ಹತ್ರ ಇದ್ದೀರಲ್ಲ, ಅವ್ರ ಮನೆಗೆ ಹೆಂಗೂ ಆರಾಮ ಬಿಡ್ತಾರೆ, ಅವ್ರ ಬೆಡ್ರೂಮ್ಗಾದ್ರೂ ಕ್ಯಾಮ್ರಾ ಇಟ್ಟು ಬನ್ನಿ ಅಂತ. ಅವ್ನ ಮಕ್ಕಳ ಮನೆಗೆ ಇಡ್ತಾನ, ಅವನ ಮನೆಗೆ ಇಟ್ಕೊಳ್ತಾನ, ಅವನಿಗೆ ಹೆಣ್ಮಕ್ಳು ಇಲ್ವಾ, ಎಡಿಟ್ ಮಾಡಿ ಹಾಕ್ಬಿಡ್ತಾನೆ. ನಾನು ತೆಗೆದ್ಬಿಟ್ಟು ಮಂಜುಳು ಸತ್ ಬಿಡ್ತಾಳೆ ಮಂಜು. ಯಾಕೆ ಸಮಾಜದಲ್ಲಿ ನಾವು ತಲೆ ಎತ್ಕೊಂಡು ತಿರ್ಗೋದು? ನೀನು ಬೇಡ ರಾಜಕೀಯ ಅಂದ್ರೆ ನಾವು ಆಗಲೇ ಕಾರ್ಪೊರೇಷನ್ ಎಲೆಕ್ಷನ್ ಮುಗಿದ್ಮೇಲೆ ಇನ್ಆಕ್ಟಿವ್ ಆಗಿದ್ವಿ, ರಾಜಕಾರಣ ಬೇಡ ಅಂತ. ಅವ್ರ ಜೊತೆಲೂ ಮುನಿರತ್ನ ಜೊತೆಲೂ ಇನ್ನು ನಮ್ಮ ಕೈಲಿ ಫೇಸ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ನೀವು ಹೇಳ್ದಂಗೆ ಕೇಳ್ತೀವಣ್ಣ ಅಂತಲೂ ಹಿಂದೆ ಹೋಗಿದ್ವಿ. ಅವ್ರು ಹೇಳ್ದಂಗೆ ಕೇಳಿ ಚುನಾವಣೆನೂ ಮಾಡಿದ್ವಿ ಅವನಿಗೆ. ಅದಾದಮೇಲೆ ಸುಪಾರಿ ಕೊಡ್ತಾನೆ. ಒಂದು ಕಡೆ ಭಗತ್ ಸಿಂಗ್ ಅರುಣ್ಗೆ ಅವ್ರದ್ದು ವಿಡಿಯೋ ಬೇಕೇ ಬೇಕು, ನನ್ನ ಮತದಾರರು ಮತ್ತು ನನ್ನ ಕುಟುಂಬದಲ್ಲಿ ನಮ್ಮ ಮಗನಿಗಿಂತ ಹೆಚ್ಚು ಅವ್ರಿಗೆ ಕೋಟಿಗಟ್ಟಲೆ ಆಫರ್ ಇಟ್ಟು ಅವ್ರದ್ದು ವಿಡಿಯೋ ತೆಗೆದು ಕೊಡಿಸ್ತಾನೆ.
ಈಗ ಇವಾಗಿಂದ ಪ್ರಯತ್ನ ಮಾಡಿರೋದಲ್ಲ ಅದು. ಅವರು ಕಳೆದ ಬಾರಿ ರಮೇಶ್ ಜಾರಕಿಹೊಳಿ ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅದರಲ್ಲಿ ಮಾತಾಡಿದ ನಾನೇ ನಾರಾಯಣ ಸ್ವಾಮಿ ವಿಡಿಯೋಗಾಗಿ ಅರುಣನ್ನ ಅರೆಸ್ಟ್ ಮಾಡಿಸ್ದೆ ಅಂತ ಮಾತಾಡಿದ್ದಾನೆ. ಈಗ ಮಾತಾಡಿದ್ದಾನೆ. ಅಕ್ರಮವಾಗಿ ಒಬ್ಬ ಪೊಲೀಸ್ ಅಧಿಕಾರಿಗಳು ಒಬ್ಬ ಮಂತ್ರಿ ವಿಡಿಯೋ ಬೇಕು ಅಂತ ಹೇಳೋ ಸಂದರ್ಭದಲ್ಲಿ ನಮ್ಮ ಮುಖಂಡರು, ನಮ್ಮ ಸ್ನೇಹಿತರು ಒಬ್ಬರನ್ನ ಅರೆಸ್ಟ್ ಮಾಡಿ, ನಿಂದೇನು ತಪ್ಪಿಲ್ಲ, ಅಲ್ಲಿನ SIT ಅಧಿಕಾರಿಗಳು ಕೇಳೋದು, ನಿಂದೇನು ತಪ್ಪಿಲ್ಲ, ಒಬ್ಬ ಮಂತ್ರಿಗೆ ಲಗ್ಗೆರೆ ನಾರಾಯಣ ಸ್ವಾಮಿ ವಿಡಿಯೋ ಬೇಕಂತೆ, ಇದೆಯಂತೆ ಕೊಡಿ, ಇದೆಯಂತೆ ಕೊಡಿ. ಅದಕ್ಕೆ ಘಟನೆಗಳು ಜನಸಾಮಾನ್ಯರಿಂದ ಹಿಡಿದು ಮುಖ್ಯಮಂತ್ರಿಗಳವರೆಗೂ ಅವನು ಹನಿ ಡ್ರಾಪ್ ಮಾಡಿದ್ದಾನೆ. ಒಬ್ಬ ಜನಸಾಮಾನ್ಯರದ್ದು ಹೇಳ್ಬೇಕು ಅಂದ್ರೆ ಆಮೇಲೆ ಅವ್ರು ಇದ್ಕಿದ್ದಂಗೆ ಸತ್ತೋಗ್ತಾರೆ. ನಾಲ್ಕೈದು ಜನದ್ದು ಇಶ್ಯೂ. ನಟೋರಿಯಸ್ ಪೊಲೀಸ್ ಅಧಿಕಾರಿ, ಆ ಬಾಂಬಿಕಲ್ ಬರ್ತಾರಲ್ಲ ಪಾಕಿಸ್ತಾನ, ಅವ್ರಿಗಿಂತ ಚೆನ್ನಾಗಿ ಪ್ಲಾನ್ ಮಾಡ್ತಾನೆ ಕೊಲ್ಲಕ್ಕೆ. ನಾನು ನನ್ನ ಶ್ರೀಮತಿ ಕದ್ರಿಗೆ ಹೋಗ್ಬೇಕಾದ್ರೆ, ನಮ್ಮ ಮನೆ ದೇವರು ಕದ್ರಿ ಅಂದ್ರೆ, ಒಬ್ಬ ಪೊಲೀಸ್ ಅಧಿಕಾರಿ ಕೊಲೆ ಮಾಡಲಿಕ್ಕೆ ನಮ್ಮ ವೈಯಕ್ತಿಕ ಜೀವನವನ್ನು ತಗೊಳ್ತಾನೆ ಅಂದ್ರೆ, ನಮ್ಮ ವೈಯಕ್ತಿಕ ಡೀಟೇಲ್ಸ್ ತಗೊಳ್ತಾನೆ ಅಂದ್ರೆ ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ? ಏನ್ ಮಾಡೋದು? ನಿಮ್ಗೆ FIR ಕಾಪಿಗಳು ಕಳಿಸ್ತೇನೆ. ನನ್ನ ಮೇಲೆ ಕೇಸ್ ಮಾಡ್ತಾರೆ. ಒಂದು ಸೀಮೆಣ್ಣೆ ತಗೊಂಬಂದು ಸ್ಟೇಷನ್ಗೆ ಬೆಂಕಿ ಇಕ್ತೀನಿ ಅಂತೇಳಿ ಹೋಗಿದ್ದವನೊಬ್ಬ ನಮ್ಮ ಕಾರ್ಯಕರ್ತನ ಬಿಡಿಸ್ಕೊಳಕ್ಕೆ. ನನ್ನ ಮೇಲೆ ಆಗಿರೋ FIR. ನೀವು ಎಲ್ಲಾದ್ರೂ ಸೀಮೆಣ್ಣೆ ತೋರಿಸಿದ್ರೆ ಸೀಮೆಣ್ಣೆ ಸಿಗೋದು. ಇವತ್ತೆಲ್ಲನೂ ಸೀಮೆಣ್ಣೆ ಸಿಗುತ್ತೆ ಅಂದ್ರೆ FIR ಅಲ್ಲಿದೆ. ಕೋರ್ಟಲ್ಲಿ ಹೇಳಿದ್ರು ಇದೊಂದು ತೆಲುಗು ಸಿನಿಮಾದ ಹಳೆಯ ಸ್ಟೋರಿ ತರ ಇದೆ ಅಂತ.
ಅವ್ನ ವಿರುದ್ಧವಾಗಿ ನಿಂತಿರೋದು. ಅವ್ನು ಹೇಳ್ದಂಗೆ ಯಾರು ಕೇಳೋದಿಲ್ಲ ಮೇಡಮ್. ಅವ್ನ ವಿರುದ್ಧವಾಗಿ ನಿಲ್ಬೇಕು. ಯಾಕೆಂದ್ರೆ ಜನ ನಮ್ಗೆ ಓಟ್ ಕೊಟ್ಟಿದ್ದಾರೆ.
ಅಲ್ಲ ಮೇಡಮ್, ರಾಜಕೀಯದಲ್ಲಿ ಟಾರ್ಗೆಟ್ ಮಾಡೋದು, ರಾಜಕೀಯದಲ್ಲಿ ಹೋರಾಟ, ಹೊಡೆದಾಟ ಇವೆಲ್ಲ ಕಾಮನ್.
ಖಂಡಿತ.
ಆದ್ರೆ.